ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. HOBBIES OF SHUBHA ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಅಪ್ತಿಟ್ಟು ರೆಸಿಪಿನ ನಾನು ಅಮ್ಮನ ಕೈಲಿ ಮಾಡಿಸಿ ಅದನ್ನು ಶೇರ್ ಮಾಡ್ತಾ ಇದ್ದೀನಿ. ಹಿಂದೆ ಎಲ್ಲ ಈ ಫಾಸ್ಟ್ ಫುಡ್ಸ್ ಎಲ್ಲ ಇರಲಿಲ್ವಲ್ಲ, ಈ ಗೋಬಿ ಆಗಲಿ, ಮಸಾಲೆ ಪುರಿ ಆಗಲಿ, ಪಾನಿಪುರಿ ಆಗಲಿ ಏನೂ ಇರ್ತಿರ್ಲಿಲ್ವಲ್ಲ, ಆ ಟೈಮಲ್ಲಿ ಈ ಥರದ ರೆಸಿಪಿಗಳನ್ನ ಮಾಡ್ಕೊಳ್ತಿದ್ರಂತೆ. ಸೊ ಹಾಗಾಗಿ ಅಮ್ಮನ ಹತ್ರ ನಾನು ಈ ಒಂದು ರೆಸಿಪಿನ ಮಾಡಿಸಿದ್ದೀನಿ. ಬನ್ನಿ ಇವಾಗ ಮಾಡೋದು ಹೇಗೆ ಅಂತ ನೋಡೋಣ. ಅಪ್ತಿಟ್ಟನ್ನ ಮಾಡೋದಕ್ಕೆ ಮೊದಲಿಗೆ ದೊಡ್ಡ ಲೋಟದಲ್ಲಿ ಒಂದು ಕಪ್ ಆಗುವಷ್ಟು ಕಡಲೆಬೇಳೆನ ಹಾಕೊಂಡಿದ್ದಾರೆ. ಅದ್ರ ಜೊತೆಗೆ ಒಂದು ಚಿಕ್ಕ ಕಪ್ಪಲ್ಲಿ ಮುಕ್ಕಾಲು ಕಪ್ ಆಗುವಷ್ಟು ಉದ್ದಿನ ಬೇಳೆನ ಹಾಕೊಳ್ತಾ ಇದ್ದಾರೆ. ಇದಿಷ್ಟು ಆದಮೇಲೆ ಯಾವ ಕಪ್ಪಲ್ಲಿ ಕಡಲೆಬೇಳೆನ ತಗೊಂಡಿರ್ತೀವಲ್ಲ ಅದೇ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಅಕ್ಕಿನೂ ಕೂಡ ಹಾಕೊಂಡಿದ್ದಾರೆ. ನೋಡಿ, ಇವಾಗ ಮೂರನ್ನು ಕೂಡ ಹಾಕೊಂಡಿದ್ದಾಗಿದೆ. ಇವಾಗ ಇದನ್ನ ಒಂದೆರಡರಿಂದ ಮೂರು ಸಲ ಚೆನ್ನಾಗಿ ತೊಳ್ಕೊಬೇಕಾಗುತ್ತೆ. ಹಾಗಾಗಿ ಅಮ್ಮ ಇಲ್ಲಿ ನೀರನ್ನ ಹಾಕೊಂಡು ತೊಳ್ಕೊಳ್ತಾ ಇದ್ದಾರೆ. ಕಡಲೆಬೇಳೆಲಾಗ್ಲಿ ಅಥವಾ ಅಕ್ಕಿನಲ್ಲಾಗ್ಲಿ ಧೂಳು ಕಸ ಇದ್ದೇ ಇರುತ್ತೆ ಅಲ್ವಾ, ಹಾಗಾಗಿ ಒಂದೆರಡು ಸಲ ಇದನ್ನ ಚೆನ್ನಾಗಿ ತೊಳೆದ್ಬಿಟ್ಟು ಆಮೇಲೆ ಕುಡಿಯೋ ನೀರನ್ನ ಹಾಕಿ ಇದನ್ನ ನಾವು ಓವರ್ ನೈಟ್ ನೆನೆಸ್ಕೋಬೇಕಾಗುತ್ತೆ. ನೀವು ಡೇ ಟೈಮ್ ನೆನೆಸ್ತಾ ಇದ್ದೀನಿ ಅಂತ ಹೇಳಿದ್ರೆ ಒಂದು ಐದರಿಂದ ಆರು ಗಂಟೆ ಟೈಮ್ ಇದನ್ನ ನೆನೆಸ್ಕೋಬೇಕಾಗುತ್ತೆ. ನೋಡಿ, ಇವಾಗ ತೊಳೆದು ನೀರನ್ನೆಲ್ಲ ಪೂರ್ತಿ ಬಸ್ದು ಹಾಕಿದ್ದಾರೆ. ಇವಾಗ ಕುಡಿಯೋ ನೀರನ್ನ ಹಾಕ್ತಾ ಇದ್ದಾರೆ. ಅಕ್ಕಿ ಹಾಗೇನೆ ಕಡಲೆಬೇಳೆ ಮುಳುಗೋಷ್ಟು ನೀರನ್ನ ಹಾಕಿ ನಾವು ನೆನೆಯೋದಕ್ಕೆ ಇಟ್ಕೋಬೇಕಾಗುತ್ತೆ. ನೋಡಿ, ಇವಾಗ ನಾವಿಲ್ಲಿ ಓವರ್ ನೈಟ್ ಇದನ್ನ ನೆನೆಯೋದಕ್ಕೆ ಇಡ್ತಾ ಇದ್ದೀವಿ. ಓಕೆ ಫ್ರೆಂಡ್ಸ್, ಇವಾಗ ಬೆಳಗ್ಗೆ ನಾನು ಇದನ್ನು ಓಪನ್ ಮಾಡ್ತಾ ಇದ್ದೀನಿ. ನೋಡಿ, ಕಡಲೆಬೇಳೆ ಆಗಲಿ, ಅಕ್ಕಿ, ಉದ್ದಿನ ಬೇಳೆ ಎಲ್ಲವೂ ಕೂಡ ಚೆನ್ನಾಗಿ ನೆಂದಿದೆ. ಇವಾಗ ಇದಕ್ಕೆ ನಾವು ಮಸಾಲೆನ ರುಬ್ಕೋಬೇಕಾಗುತ್ತೆ. ನೋಡಿ, ಕಡಲೆಬೇಳೆ ಎಷ್ಟು ಚೆನ್ನಾಗಿ ನೆಂದಿದೆ ಅಂತ. ನೆಕ್ಸ್ಟು ಇಲ್ಲಿ ಅಪ್ತಿಟ್ಟಿಗೆ ಮಸಾಲೆನ ರುಬ್ಕೋಬೇಕು. ಹಾಗಾಗಿ ಮಿಕ್ಸಿ ಜಾರ್ಗೆ ಒಂದು ಮೂರರಿಂದ ನಾಲ್ಕು ಈರುಳ್ಳಿನ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀವಿ. ಹಾಗೆಯೇ ಒಂದು ಹತ್ತರಿಂದ ಹನ್ನೆರಡು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕರ್ಬೇವು ಸೊಪ್ಪು, ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದಿಷ್ಟನ್ನು ಕೂಡ ಈರುಳ್ಳಿ ಜೊತೆಗೇನೆ ಹಾಕೊಳ್ತಾ ಇದ್ದಾರೆ. ಇದಿಷ್ಟು ಹಾಕಾದ್ಮೇಲೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕೋಬೇಕಾಗುತ್ತೆ. ಅದ್ರ ಜೊತೆಗೇನೆ ಒಂದು ಏಳರಿಂದ ಎಂಟು ಎಸ್ಲಾಗುವಷ್ಟು ಬೆಳ್ಳುಳ್ಳಿ, ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ಳೋಣ. ಕೊನೆಯಲ್ಲೂ ಸೇರಿಸ್ಕೋಬೋದು. ಇಲ್ಲಿ ಒನ್ ಟೀ ಸ್ಪೂನ್ ಆಗುವಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀವಿ. ಹಾಗೆಯೇ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ. ಇದಿಷ್ಟನ್ನು ಕೂಡ ಹಾಕ್ಕೊಂಡು ಇದಕ್ಕೆ ಯಾವುದೇ ನೀರನ್ನ ಹಾಕ್ತಾನೆ ಹಾಗೇನೆ ಫಸ್ಟು ರುಬ್ಕೋಬೇಕು. ಹಾಗೇನೆ ನೋಡಿ, ಇಲ್ಲಿ ಕಾಳೆಲ್ಲ ಚೆನ್ನಾಗಿ ನೆಂದಿತ್ತಲ್ಲ, ಅದರಲ್ಲಿರುವಂಥ ನೀರನ್ನೆಲ್ಲ ಪೂರ್ತಿಯಾಗಿ ಬಸ್ದು ಹಾಕಿ ಹಾಗೇನೆ ಡ್ರೈ ಆಗಿ ಕಾಳುಗಳನ್ನ ಎತ್ತಿಟ್ಕೊಂಡಿದ್ದೀವಿ. ಹಾಗೇನೆ ಈ ಕಡೆ ಮಸಾಲೆ ಕೂಡ ನೀರು ಹಾಕ್ತಾನೆ ಹಾಗೇನೆ ರುಬ್ಬಿಟ್ಕೊಂಡಿದ್ದೀವಿ. ಇದ್ರ ಜೊತೆಗೆ ಒಂದು ಕಪ್ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿನ ಹಾಕೊಂಡು ಇವಾಗ ನಾವು ರುಬ್ಕೋಬೇಕಾಗುತ್ತೆ. ನೋಡಿ, ಇವಾಗ ಹಸಿ ತೆಂಗಿನಕಾಯಿ ತುರಿನ ಸೇರಿಸ್ಕೊಳ್ತಾ ಇದ್ದೀವಿ. ತೆಂಗಿನಕಾಯಿ ತುರಿನ ಸೇರಿಸ್ಕೊಂಡಷ್ಟು ಕೂಡ ರುಚಿ ಚೆನ್ನಾಗಿರುತ್ತೆ. ಈ ಒಂದು ಮಸಾಲೆ ಜೊತೆಗೇನೆ ನಾವು ಮೊದಲೇ ನೆನೆಸಿಟ್ಕೊಂಡಿದ್ದೀವಲ್ಲ ಕಡಲೆಬೇಳೆ, ಅಕ್ಕಿ ಹಾಗೇನೆ ಉದ್ದಿನಬೇಳೆ, ಇದನ್ನು ಕೂಡ ಸ್ವಲ್ಪ ಸ್ವಲ್ಪನೇ ಇದ್ರ ಜೊತೆಗೆ ಸೇರಿಸ್ಕೊಂಡು ಸ್ವಲ್ಪ ನೀರನ್ನ ಹಾಕೊಂಡು ನಾವು ಇದನ್ನ ಗಟ್ಟಿಯಾಗಿ ರುಬ್ಕೋಬೇಕಾಗುತ್ತೆ. ಅಪ್ತಿಟ್ಟನ್ನ ಹಿಟ್ಟನ್ನ ಯಾವಾಗಲೂ ಕೂಡ ಸ್ವಲ್ಪ ಗಟ್ಟಿಯಾಗಿನೇ ರುಬ್ಕೋಬೇಕು. ಹಾಗಾಗಿ ನೋಡಿ, ಈ ಒಂದು ಹದದಲ್ಲಿ ರುಬ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ನುಣ್ಣಗೆ ರುಬ್ಕೋಬೇಕಾಗುತ್ತೆ, ತರಿ ತರಿಯಾಗಿರ್ಬಾರ್ದು. ಆದಷ್ಟು ಕೂಡ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡು ಈ ಥರ ಒಂದು ಪಾತ್ರೆಗೆ ಸೇರಿಸ್ಕೊಳ್ತಾ ಇದ್ದೀವಿ. ನೆಕ್ಸ್ಟ್ ಬ್ಯಾಚನ್ನು ಕೂಡ ಇವಾಗ ನೆಕ್ಸ್ಟ್ ಬ್ಯಾಚಲ್ಲಿ ಮಸಾಲೆ ಇರ್ಲಿಲ್ವಲ್ಲ, ಹಾಗಾಗಿ ಇದು ವೈಟ್ ಕಾಣಿಸ್ತಾ ಇದೆ. ಅಕ್ಕಿ ಹಾಗೇನೆ ಕಡಲೆಬೇಳೆ ಉದ್ದಿನ ಬೇಳೆ ಇತ್ತಲ್ಲ, ಅದನ್ನು ಕೂಡ ರುಬ್ಕೊಂಡು ನಾವು ಈ ಒಂದು ಹಿಟ್ಟಿಗೆನೆ ಸೇರಿಸ್ಕೊಳ್ತಾ ಇದ್ದೀವಿ. ಸೇರಿಸಿದ್ದಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಟೈಮಲ್ಲಿ ಉಪ್ಪು ಕಡಿಮೆ ಇದೆ ಅಂತ ಅನ್ಸಿದ್ರೆ ನೀವು ಉಪ್ಪು ಕೂಡ ಸೇರಿಸ್ಕೋಬಹುದು. ನೋಡಿ, ಈ ಒಂದು ಹದದಲ್ಲೇ ಇರಬೇಕು. ನೋಡಿ, ಇಷ್ಟು ಗಟ್ಟಿಯಾಗಿರ್ಬೇಕು ಅಪ್ತಿಟ್ಟನ್ ಹಿಟ್ಟು, ತುಂಬ ತೆಳು ಮಾಡ್ಕೊಳ್ಳಿಕ್ಕೆ ಹೋಗಬಾರ್ದು. ಈ ಕಡೆ ಸ್ಟವ್ ಮೇಲೆ ನಾನಿಲ್ಲಿ ದೋಸೆ ಹೆಂಚನ್ನ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆನ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ದೋಸೆ ಕಾವಲಿ ಬಿಸಿ ಆದ್ಮೇಲೆ ಎಣ್ಣೆನ ಸ್ಪ್ರೆಡ್ ಮಾಡಿಕೊಂಡು ಆಮೇಲೆ ನಾವಿಲ್ಲಿ ಅಪ್ತಿಟ್ಟನ್ನ ಹಾಕೋಬೇಕಾಗುತ್ತೆ. ಅಪ್ತಿಟ್ಟನ್ ಕಾವಲಿ ಇದೆ ಅಂತ ಹೇಳಿದ್ರೆ ನೀವು ಅದ್ರಲ್ಲಿ ಕೂಡ ಹಾಕೋಬಹುದು. ನನ್ನ ಹತ್ರ ಅಪ್ತಿಟ್ಟನ್ ಕಾವಲಿ ಇಲ್ಲ ಫ್ರೆಂಡ್ಸ್, ಹಾಗಾಗಿ ನಾನು ಇದನ್ನ ಇದರಲ್ಲೇ ಹಾಕೊಳ್ತಾ ಇರೋದು. ನೋಡಿ, ಇವಾಗ ಹಾಕೊಂಡಿದ್ದಾದ್ಮೇಲೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದ್ ಎರಡರಿಂದ ಮೂರು ಸೆಕೆಂಡ್ವರೆಗೆ ಬೇಯಿಸ್ಕೊಂಡು ಮೇಲ್ಗಡೆ ಸ್ವಲ್ಪ ಎಣ್ಣೆನ ಹಾಕೊಂಡು ಇದನ್ನ ಫ್ಲಿಪ್ ಮಾಡಿ ಎರಡೂ ಸೈಡು ನಾನಿಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇನ್ನೊಂದು ಗಮನಿಸಬೇಕಾಗಿರೋ ವಿಷಯ ಏನು ಅಂತ ಹೇಳಿದ್ರೆ, ನಾನಿಲ್ಲಿ ಇನ್ಸ್ಟೆಂಟಾಗಿ ಅವಾಗ್ಲೇನೆ ನಾನಿಲ್ಲಿ ಅಪ್ತಿಟ್ಟನ್ನ ಹಾಕೊಳ್ತಾ ಇದ್ದೀನಿ. ಇನ್ನು ನಿಮಗೆ ಅಪ್ತಿಟ್ಟು ಸ್ಪಾಂಜಿಯಾಗಿ ಬೇಕು ಅಂತ ಹೇಳಿದ್ರೆ ಒಂದು ಐದರಿಂದ ಆರು ಗಂಟೆ ಟೈಮ್ ಅದು ಫರ್ಮೆಂಟ್ ಆಗೋದಿಕ್ಕೆ ಬಿಟ್ಟು ನೀವು ಹಾಕೋಬೋದು. ಆವಾಗ ತುಂಬಾನೇ ಸ್ಪಾಂಜಿಯಾಗಿ ಬರುತ್ತೆ. ನಾನು ಈ ಹಿಟ್ಟನ್ನ ಸ್ವಲ್ಪ ಹಿಟ್ಟನ್ನ ಅವಾಗ್ಲೇನೆ ಅಪ್ತಿಟ್ಟು ಮಾಡಿಕೊಂಡು ಸ್ವಲ್ಪ ಹಿಟ್ಟನ್ನ ಹಾಗೇನೆ ಎತ್ತಿಟ್ಟಿದ್ದೆ. ಒಂದು ಐದರಿಂದ ಆರು ಗಂಟೆ ಟೈಮ್ ಬಿಟ್ಟು ಅದನ್ನ ಹಾಕೊಂಡೆ. ಅವಾಗಂತೂ ತುಂಬಾನೇ ಸ್ಪಾಂಜಿಯಾಗಿ ಬಂದಿತ್ತು, ಹಾಗಾಗಿ ಹೇಳ್ತಿರೋದು. ನೋಡಿ, ಇವಾಗ ಇನ್ಸ್ಟೆಂಟಾಗಿ ಅವಾಗ್ಲೇನೆ ಹಾಕೊಂಡ್ರು ಕೂಡ ತುಂಬಾನೇ ರುಚಿ ತುಂಬಾನೇ ಚೆನ್ನಾಗಿರುತ್ತೆ. ಬಟ್ ಸ್ವಲ್ಪ ಒರಟಾಗಿರ್ತವೆ. ಇದನ್ನ ಒಂದು ಐದರಿಂದ ಆರು ಗಂಟೆ ಟೈಮ್ ಬಿಟ್ಟು ನೀವು ಹಾಕೊಂಡ್ರೆ ತುಂಬಾನೇ ಸ್ಪಾಂಜಿಯಾಗಿ ಬರ್ತವೆ, ರುಚಿ ಕೂಡ ಚೆನ್ನಾಗಿರುತ್ತೆ. ನೆಕ್ಸ್ಟು ಕೂಡ ಸೇಮ್ ಮೆಥಡಲ್ಲೇನೆ ಮಾಡ್ತಾ ಇದ್ದೀನಿ. ಕಾವಲಿ ಚೆನ್ನಾಗಿ ಬಿಸಿಯಾಗಿರ್ಬೇಕು. ಆಮೇಲೆ ಎಣ್ಣೆನ ಸ್ಪ್ರೆಡ್ ಮಾಡಿಕೊಂಡು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ನಾವು ಅಪ್ತಿಟ್ಟನ್ನ ಹಾಕೋಬೇಕಾಗುತ್ತೆ. ನೀವು ಅಗ್ಲುವಾಗಿ ಬೇಕಾದರೂ ಕೂಡ ಹಾಕೋಬೋದು, ಪುಟ್ಟದಾಗೂ ಕೂಡ ಹಾಕೋಬೋದು. ಆದರೆ ಲಿಡ್ನ ಕ್ಲೋಸ್ ಮಾಡಿ ನೀವು ಬೇಯಿಸ್ಕೋಬೇಕಾಗುತ್ತೆ. ಈ ಒಂದು ಅಪ್ತಿಟ್ಟಿಗೆ ಯಾವುದೇ ಚಟ್ನಿ ಅವಶ್ಯಕತೆನೇ ಇರಲ್ಲ, ಹಾಗೇನೆ ತಿನ್ಬೋದು. ಇನ್ನು ನೀವೇನಾದರೂ ಚಟ್ನಿ ಮಾಡ್ಕೊಳ್ಳೇಬೇಕು ಅಂತ ಅನ್ಸಿದ್ರೆ ಸಿಹಿ ಚಟ್ನಿ ಮಾಡ್ಕೋಬಹುದು, ಅಥವಾ ಕಾಯಿ ಹಾಲು ಕೂಡ ಮಾಡಿಕೊಂಡು ಅದ್ರ ಜೊತೆ ಕೂಡ ನೀವು ಸರ್ವ್ ಮಾಡ್ಬೋದು. ತುಂಬಾನೇ ರುಚಿಯಾಗಿರುತ್ತೆ. ಇವತ್ತಿನ ಈ ಒಂದು ಸಿಂಪಲ್ ಅಪ್ತಿಟ್ಟು ರೆಸಿಪಿ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಹೆಚ್ಚಾಗಿ ಫ್ರೆಂಡ್ಸು ಹಾಗೆಯೇ ರಿಲೇಟಿವ್ಸ್ ಜೊತೆ ಶೇರ್ ಮಾಡಿ. Thank you.